ಒಂದು ಸರ್ವೆ ಆಗುತ್ತೆ, household consumption and expenditure survey. ಆವಾಗ ಆವಾಗ ಈ ಒಂದು ಸರ್ವೆ ಆಗುತ್ತೆ, ಹೇಗೆ ನಾವು ಖರ್ಚನ್ನ ಮಾಡ್ತಾ ಇದೀವಿ, ಪ್ರತಿಯೊಬ್ಬರ ಮನೆಯ ಖರ್ಚು ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಸರ್ವೆ ಒಂದು ಮಾಡ್ತಾರೆ. 2011-12ರಲ್ಲಿ ಲಾಸ್ಟ್ ಆಗಿದ್ದು, ಈಗ 2022-23ರ ರಿಪೋರ್ಟ್ ಪ್ರಕಾರ per capita consumption has increased by 40%. Rural ಏರಿಯಾದಲ್ಲಿ 40% ಹೆಚ್ಚು, 1100ಕ್ಕೂ ಏನೋ ಪರ್ ಪರ್ಸನ್ ಖರ್ಚು ಮಾಡ್ತಾ ಇದ್ದವರು ಇವತ್ತು 3300ಕ್ಕೂ ಹೆಚ್ಚು ಪರ್ ಪರ್ಸನ್ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋ ಒಂದು ರಿಪೋರ್ಟ್ ಆಚೆ ಬಂದಿದೆ. ಅದು ಬರೀ ರೂರಲ್ ಸೆಕ್ಟರ್ ಅಲ್ಲಿ. ಅರ್ಬನ್ ಸೆಕ್ಟರ್ ಅಲ್ಲಿ 33% ಹೆಚ್ಚಾಗಿದೆ. ಹಾಗೂ ಏನು ಮುಂಚೆ ಈ ರೂರಲ್ ಅರ್ಬನ್ ಡಿವೈಡ್ ಇತ್ತಲ್ಲ, ಅದು 81% ಇದ್ದಿದ್ದು ಇವತ್ತು 72% ಬಂದಿದೆ. ಇದು ಸುಮ್ಮನೆ ಬರಲಿಲ್ಲ. ಅತಿ ಸೂಕ್ಷ್ಮವಾಗಿ ಗಮನಿಸಿ ನಮ್ಮ ದೇಶದ ಜ್ವಾಲಾಂತ ಸಮಸ್ಯೆಗಳನ್ನ ಒಂದು ಒಂದಾಗಿ ಒಂದೊಂದಾಗಿ ಒಂದೊಂದಾಗಿ ಪರಿಹಾರ ಮಾಡ್ತಾ ಬಂದಿದ್ದಕ್ಕೆ ಇವತ್ತು ನಾವು ಇಂಥ ಒಂದು ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಕ್ ಸಾಧ್ಯ ಇದೆ. ಅದು ನಮ್ಮ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು. ಆಶ್ಚರ್ಯ ಆಗುತ್ತೆ ಬಂಧುಗಳೇ, ಬರೀ ನಮ್ಮ ರೋಡ್ ನೆಟ್ವರ್ಕ್ ರೂರಲ್ ಸೆಕ್ಟರ್ ಅಲ್ಲಿ ಅತಿ ವೇಗವಾಗಿ 4ರಷ್ಟು, ಮುಂಚೆ ಹೇಗಿತ್ತೋ ಈಗ ಕಂಪೇರ್ ಮಾಡಿದ್ರೆ 4ರಷ್ಟು ಹೆಚ್ಚು ಇನ್ಫ್ರಾಸ್ಟ್ರಕ್ಚರ್ ತಯಾರಾಗಿದೆ. ಅದರಿಂದ ನನ್ನ ಏನು ರೂರಲ್ ಸೆಕ್ಟರ್ ಅಲ್ಲಿ ಇರುವಂತ ನನ್ನ ರೈತ ಬಂಧುಗಳು ಅವರ ಸರಕುಗಳನ್ನ ವೇಗವಾಗಿ ಪಟ್ಟಣಕ್ಕೆ ತಂದು ಮಾರಾಟ ಮಾಡುವಂತ ಶಕ್ತಿ ಸಿಕ್ಕಿದೆ. ಮನೆ ಮನೆಗೂ ಗ್ಯಾಸ್ ತಲುಪಿಸುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಪ್ರದೂಷಿತ ವಾತಾವರಣದಲ್ಲಿ ಅಡಿಗೆ ಮಾಡಿ ಅವರಿಗೆ ಏನು ಕಾಯಿಲೆ ಹಾಗೂ ಸಂಕಷ್ಟವನ್ನ ಏನ್ ಪಡ್ತಾ ಇದ್ರೋ ಅದರ ಪರಿಹಾರದಿಂದ ಇವತ್ತು ನನ್ನ ತಾಯಂದಿರು ಅಕ್ಕ ತಂಗಿಯರಿಗೆ ಸಮಯ ಸಿಕ್ಕಿದೆ. ಅವರು ಕೂಡ ಅವರ ಮನೆಯ ಆರ್ಥಿಕ ಬೆಳವಣಿಗೆಯಲ್ಲಿ ಕೈ ಜೋಡಿಸುವಂತ ಒಂದು ಅವಕಾಶ ಸಿಕ್ಕಿದೆ. ಇನ್ನು ರೈಲ್ ನೆಟ್ವರ್ಕ್, ಇಡೀ ಪ್ರಪಂಚದಲ್ಲಿ ಅತಿ ವೇಗವಾಗಿ ರೈಲ್ ನೆಟ್ವರ್ಕ್ ಅನ್ನ ಶಕ್ತಿ ಕೊಡ್ತಾ ಇರುವಂತ ಉದಾಹರಣೆ ನಮಗೆ ಭಾರತದಲ್ಲಿ ಕಂಡು ಬರ್ತಾ ಇದೆ. ಮುಂಚೆ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ರೈಲ್ವೆ ನೆಟ್ವರ್ಕ್ ಬೆಳೀತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. 100% ಎಲೆಕ್ಟ್ರಿಫಿಕೇಶನ್ ಕೂಡ ಇದೇ ಸಮಯದಲ್ಲಿ ಆಗಿದೆ. ಯಾವುದೋ ಒಂದು ಜ್ವಾಲಾಂತ ಸಮಸ್ಯೆ ನಮ್ಮನ್ನ ವರ್ಷಗಟ್ಟಲೆ ಕಾಡ್ತಾ ಇದ್ದಿದ್ದಂಥದ್ದನ್ನ ಸುಮ್ಮನೆ ಕೂರ್ಲಿಲ್ಲ. ಪೆಟ್ರೋಲ್ ವಿಚಾರ ಇರ್ಬೋದು, ಮಹಿಳೆಯರ ಆರೋಗ್ಯದ ವಿಚಾರ ಇರ್ಬೋದು, ಹಾಗೂ ನಮ್ಮ ರೈತ ಬಂಧುಗಳ ವಿಚಾರ ಇರ್ಬೋದು, ಇದೆಲ್ಲದಕ್ಕೂ ಒಂದು ಆರ್ಥಿಕ ಶಕ್ತಿಯನ್ನ ಕೊಟ್ಟಿದ್ದು ನರೇಂದ್ರ ಮೋದಿ ಅವರ ವಿಚಾರಗಳು ಹಾಗೂ ಅವರು ಮಾಡಿರುವ ಕೆಲಸಗಳು. ಹಾಗಾಗಿ ಇವತ್ತು ನಮ್ಮ ಭಾರತ ದೇಶ 5ನೇ ಒಂದು ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ.